ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ರವಿಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ವಹತ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ವರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾವಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂ ವಚರಣೋ ಹೃದಿ ಸರ್ವದಾ ಮದ್ವಾಕ್ಯಸರಣಿ ಭೂಯಾತ್ ಶ್ರೀಮದಾಚಾರ್ಯ ಭಾಮಗ ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಪುರಾಣಗಳಲ್ಲಿ ಬರುವಂತಹ ಅನೇಕ ದಿವ್ಯವಾಗಿರುವಂತಹ ನಮ್ಮ ಜೀವನಕ್ಕೆ ಮಾರ್ಗದರ್ಶನ ಮಾಡುವಂತಹ ನೀತಿ ಬೋಧಕವಾಗಿರುವಂತಹ ಅನೇಕ ಆಖ್ಯಾನಗಳು, ಕಥೆಗಳನ್ನ ನಾವು ಕಾಣ್ತಾ ಇದ್ದೀವಿ. ಅದರಲ್ಲಿ ಇವತ್ತು ನಾವು ಆರಿಸ್ಕೊಂಡಿರುವಂಥದ್ದು ಆಶೀರ್ವಾಚನ ಮಾಡುವಂತಹ ಸಂದರ್ಭದಲ್ಲಿ ಜ್ಞಾನಿಗಳು ಹೇಳುವಂತಹ ವೇದ ಮಂತ್ರದಲ್ಲಿ ಬರುವಂತಹ ಒಬ್ಬ ಮಹಾಜ್ಞಾನಿಯಾಗಿರುವಂತಹ ರಾಜನ ಇತಿಹಾಸವನ್ನ ನಾವು ತಿಳಿಲಿಕ್ಕೆ ಹೊರಟಿದ್ದೀವಿ. ಸಾಮಾನ್ಯವಾಗಿ ಈ ಮಂತ್ರವನ್ನ ಎಲ್ಲರೂ ಕೇಳಿರುವಂತಹದ್ದೇ. ಮರುತಃ ಪರಿವೇಷ್ಟಾರೋ ಮರುತಸ್ಯಾವ ಸಂಗ್ರಹೇ ಆವಿಶ್ಯತಸ್ಯ ಕಾಮಪ್ರೇ ವಿಶ್ವೇರ್ದೇವ ಸಭಾಸದ ಇತಿ ಸಭಾಸದಃ ಅನ್ನುವಂತಹ ಮಂತ್ರ ಭಾರಿ ಪ್ರಖ್ಯಾತವಾಗಿರುವಂಥದ್ದು. ಮಂತ್ರಪುಷ್ಪದ ಒಂದು ವೇದ ಮಂತ್ರದಲ್ಲಿ ಬರುವಂತಹ ತದಪ್ಪೇಶ ಶ್ಲೋಕೋ ವಿಗೀತಃ ಅಂತ ಒಂದು ಮಂತ್ರದಲ್ಲಿ ಬರುವಂತಹ ಮರುತ್ ಅನ್ನುವಂತಹ ರಾಜನ ಒಂದು ಮಹಾಮಹಿಮೆಯನ್ನ ಹೇಳಲಿಕ್ಕೆ ಹೊರಟಿರುವಂಥದ್ದು ಇವತ್ತು ಆ ಆಖ್ಯಾನ. ಈ ಮರುತ್ ರಾಜ ಏನಿದ್ದಾನಲ್ಲ, ಇವನ ಒಂದು ವೈಶಿಷ್ಟ್ಯತೆ, ದೇವತೆಗಳೆಲ್ಲ ಇವನ ಮನೆಗೆ ಬಂದಿದ್ದಾರೆ. ಭೂಲೋಕದಲ್ಲಿರುವಂತಹ ರಾಜನ ಮನೆಗೆ ದೇವತೆಗಳು ಬಂದಿದ್ದಾರೆ. ನಮಗೆ ಕುತೂಹಲ, ಎಲ್ಲಿ ದೇವತೆಗಳಲ್ಲಿ ಎಷ್ಟು ಎತ್ತರದಲ್ಲಿರುವಂಥವ್ರು, ರಾಜ ಭೂಲೋಕದಲ್ಲಿರುವಂಥವನು, ಇಂತಹ ಭೂಲೋಕದ ಓರ್ವ ಸಾಮಾನ್ಯ ಮಾನವನ ಮನೆಯಲ್ಲಿ ದೇವಾನುದೇವತೆಗಳು ಬಂದು ಭೋಜನವನ್ನ ಮಾಡೋದು ಅಂದ್ರೆ ಏನು?
ಅದಕ್ಕೆ ಕಾರಣ ಏನು, ಯಾಕೆ ಬಂದಿದ್ದಾರೆ, ಅದೆಲ್ಲವನ್ನ ಈ ಮಂತ್ರದ ಅಡಿಯಲ್ಲಿ ನಾವು ತಿಳಿಲಿಕ್ಕೆ ಸಾಧ್ಯ ಆಗುತ್ತೆ. ಭಾಗವತದಲ್ಲಿ ಮರುತ್ತಂತೇನ್ ರಾಜ ಇದ್ದಾನಲ್ಲ, ಅವನ ಇತಿಹಾಸವನ್ನ ಹಲವಾರು ಪುರಾಣಗಳು ತಿಳಿಸ್ತಾವೆ. ಐತರೇಯ ಬ್ರಾಹ್ಮಣ, ಶತಪಥ ಬ್ರಾಹ್ಮಣ, ವಾಲ್ಮೀಕಿ ರಾಮಾಯಣ, ಭಾಗವತ, ಮಹಾಭಾರತ, ಮತ್ಸ್ಯಪುರಾಣ, ವಾಯುಪುರಾಣ, ಅನೇಕ ಕಡೆ ಈ ರಾಜನ ಬಗ್ಗೆ ಸ್ವಲ್ಪ ವ್ಯತ್ಯಾಸದಲ್ಲಿ ಹೇಳ್ತಾರೆ. ಭಾಗವತದಲ್ಲಿ ಮರುತ್ತಂತೇನ್ ರಾಜ ಇದ್ದಾನಲ್ಲ, ಇವತ್ತು ನಾವು ಹೇಳಲಿಕ್ಕೆ ಹೊರಟಿರುವಂತಹ ಮರುತ್ ಬ್ರಹ್ಮನಿಷ್ಠನಾಗಿರುವಂತಹ ಭಗವಂತನ ಅನುಗ್ರಹವನ್ನ ಪಡೆದಂಥವನು. ಆ ಮರುತ್ ಅನ್ನುವಂಥವನು ಕರಂದಮನ ಮಗ. ಅವನಿಗೆ ಮಕ್ಕಳಿರ್ಲಿಲ್ಲ. ರೈಭ್ಯನ ಮಗನಾದ ದುಷ್ಯಂತನನ್ನ ದತ್ತು ತೆಗೆದುಕೊಂಡ ಅಂತ ಹೇಳ್ತಾರೆ ಭಾಗವತದಲ್ಲಿ. ಮತ್ಸ್ಯಪುರಾಣದಲ್ಲಿ ತಿತಿಕ್ಷುವಿನ ಮಗನಾಗಿ ಅವನಿಗೆ ಭರತ ಅಂತ ಮತ್ತೊಂದು ಹೆಸರಿದೆ ಅಂತ ಹೇಳ್ತಾರೆ. ಋಗ್ವೇದದ ಮತ್ತು ಐತರೇಯ ಬ್ರಾಹ್ಮಣದಲ್ಲಿ ಈ ಮರುತ್ತೇನಿದ್ದಾನಲ್ಲ, ಅವ ಪರೀಕ್ಷಿತನ ಮಗ ಅಂತ ಸ್ಪಷ್ಟವಾಗಿ ಉಲ್ಲೇಖವನ್ನ ಕೊಡ್ತಾರೆ. ಇವನ ತಾಯಿಯ ಹೆಸರು ಕಾಮಪ್ರಿ. ಈ ಅವಿಕ್ಷಿತ್ ಕಾಮಪ್ರಿ ದಂಪತಿಗಳ ಸತ್ಪುತ್ರನಾಗಿ ಹುಟ್ಟಿದಂಥವನು ಈ ಮರುತ್ ಅನ್ನುವಂತಹ ಮಹಾರಾಜ ಅಂತ ಹೇಳಿ ಶತಪಥ ಬ್ರಾಹ್ಮಣದಲ್ಲಿ ಇವರ ಬಗ್ಗೆ ಹೇಳ್ತಾರೆ. ಇನ್ನು ಮಹಾಭಾರತದಲ್ಲಿ ಮರುತ್ ರಾಜ ಇದ್ದಾನಲ್ಲ, ಅವನು ದೇವೇಂದ್ರನ ಮತ್ತು ಯಮದೇವರ ಸಭಾಸ್ಥಾನದಲ್ಲಿ ಉಪಸ್ಥಾನದಿಂದ ಇರುವಂಥವನು. ಮಹಾಭಾರತದ ಸಭಾಪರ್ವ, ದ್ರೋಣಪರ್ವ, ಶಾಂತಿ ಪರ್ವ, ಅಶ್ವಮೇಧಿಕ ಪರ್ವಗಳಲ್ಲಿ ಮರುತ್ರಾಜನ ಮಹತ್ತಾಗಿರುವಂತಹ ಚರಿತ್ರೆ ವಿವರಣೆ ಸಂದರ್ಭಗಳಲ್ಲಿ ಬರುವಂಥದ್ದು. ಮಹಾಭಾರತದ ಅಶ್ವಮೇಧಿಕ ಪರ್ವದಲ್ಲಿ ವೇದವ್ಯಾಸ ದೇವರು ಯುಧಿಷ್ಠಿರನಿಗೆ ಮರುತ್ತಿನ ವಂಶಾವಳಿಯನ್ನು ತಿಳಿಸ್ತಾರೆ. ಇವನು ಯಾರು ಏನು ಎಲ್ಲವನ್ನ ಹೇಳ್ತಾರೆ. ಕೃತಯುಗದಲ್ಲಿ ಮನು ಮಹಾರಾಜನಿಂದ ಪ್ರವೃತ್ತವಾಗಿರುವಂತಹ ವಂಶದಲ್ಲಿ ಪ್ರಸಂಧಿ, ಇಕ್ಷ್ವಾಕು, ವಿಂಶ, ವಿವಿಂಶ, ಖನಿನೇತ್ರ, ಸುವರ್ಚ, ಕರಿಂದಮ, ಅವಿಕ್ಷತ್, ಮರುತ್ ಅನ್ನುವಂತಹ ಮನುಗಳಿಂದ ಮರುತ್ತನವರೆಗೆ ಎಲ್ಲ ರಾಜ ಋಷಿಗಳ ವಂಶ ವಿಸ್ತಾರವನ್ನ ವೇದವ್ಯಾಸ ದೇವರು ತಿಳಿಸ್ತಾರೆ. ಇನ್ನು ಇದರ ಮೇಲೆ ಅವನ ಗುಣವನ್ನ ಹೇಳ್ತಾರೆ. ಎಷ್ಟು ಒಳ್ಳೆಯ ರಾಜ ಅಂತ ಕೇಳಿದ್ರೆ, ಇಂದ್ರಾದಿ ದೇವತೆಗಳು ಇವನಲ್ಲಿರುವಂತಹ ಗುಣವನ್ನ ನೋಡಿ, ಇವನು ಮಾಡುವಂತಹ ಧಾರ್ಮಿಕತೆಯನ್ನ ನೋಡಿ ಅಸೂಯೆ ಪಡೋ ಹಾಗೆ ಇತ್ತಂತೆ ಇವನ ವ್ಯಕ್ತಿತ್ವ.
ವಾಸವೋಪಿ ಮರುತ್ತೇನ ಸ್ಪರ್ಧತೆ ಪಾಂಡುನಂದನ. ಸ್ಪರ್ಧೆ ಮಾಡಬೇಕು ಅನ್ನೋ ಹಾಗಿದ್ನಂತ ದೇವೇಂದ್ರನಿಗೂ ಈ ಮರುತ್ರಾಜನಿಗೂ ಯಾವಾಗ್ಲೂ ಸ್ಪರ್ಧೆ ಇರೋ ಹಾಗಿತ್ತಂತೆ. ಏನಾದ್ರೂ ಮಾಡಿ ಇಂದ್ರ ಪ್ರಯತ್ನ ಮಾಡ್ತಿದ್ದ, ಈ ಮರುತ್ಗಿಂತನೂ ಚೆನ್ನಾಗಿ ನಾನು ಯಾಗವನ್ನು ಮಾಡಬೇಕು, ಹೋಮವನ್ನು ಮಾಡಬೇಕು ಅಂತ. ಆದ್ರೆ ಏನು ಮಾಡಿದ್ರೂ ಸಾಧ್ಯ ಆಗ್ತಾ ಇರ್ಲಿಲ್ಲ. ಯತಮಾನೋ ಪ್ರಿಯಂ ಶಕ್ರೋ ನ ವಿಶೇಷ ಯತಿಸ್ಮಃ. ಬ್ರಹ್ಮರ್ಷಿಗಳಿಂದ ಹೋಮ ಯಜ್ಞ ಯಾಗ ಬೇಕಾದಷ್ಟು ಮಾಡಿಸ್ತಿದ್ದ. ಹಾಗಾಗಿ ಅವನಲ್ಲಿ ತೇಜಸ್ಸು, ಅಧಿಕಾರ, ಸಂಪದ, ಸೌಭಾಗ್ಯ ಎಲ್ಲವೂ ವರ್ಧಿಸ್ತಾನೆ ಇತ್ತು. ಮಾಡಿಸೋರು ಯಾರು ಹೋಮವನ್ನ ಯಾಗವನ್ನ? ಬೃಹಸ್ಪತ್ಯಾಚಾರ್ಯರು. ವಂಶಾವಳಿಯಿಂದ ತಾತ ಮುತ್ತಂದರಿಂದ ಹಿಡಿದು ಎಲ್ಲರ ಪರ್ಯವಾಗಿ ಕುಲೋಪುರೋಹಿತರಾಗಿ ಆ ಬೃಹಸ್ಪತ್ಯಾಚಾರ ಹೋಮ ಹವನಗಳನ್ನ ಮಾಡ್ತಾ ಇದ್ರು. ಬೃಹಸ್ಪತ್ಯಾಚಾರ್ಯರು ದೇವಗುರು, ಅವರೇ ನಿಂತು ಹೋಮ ಮಾಡಿಸಿದ್ಮೇಲೆ ಕೇಳಬೇಕಾ? ಬೇಕಾದಷ್ಟು ದಕ್ಷಿಣೆ ದಾನ ಎಲ್ಲವನ್ನು ಕೊಡ್ತಾ ಇದ್ದ. ಅನೇಕ ಹೋಮಗಳನ್ನ ಮಾಡಿಸ್ತಿದ್ರು. ಇದನ್ನು ನೋಡಿ ಸ್ವಲ್ಪ ಮನಸ್ಸಿನಲ್ಲೇ ಯೋಚನೆ ಮಾಡದ ಇಂದ್ರ, ಇಲ್ಲ ಬೃಹಸ್ಪತ್ಯಾಚಾರ್ಯರು ದೇವಲೋಕದ ಗುರುಗಳು, ಅವರು ಇಲ್ಲಷ್ಟೇ ಹೋಮ ಮಾಡಿಸಬೇಕು, ಅದನ್ನು ಬಿಟ್ಟು ನರಲೋಕದಲ್ಲಿರುವಂತಹ ಅವನಿಗೆ ಯಾಕೆ ಹೋಮ ಮಾಡಿಸ್ತಾ ಇದ್ದಾರೆ, ಬರ್ಲಿ ಈ ಸತಿ ಮಾತಾಡೋಣ ಅಂತ ಮನಸ್ಸಿನಲ್ಲೇ ಅನ್ಕೊಂಡ. ಬಂದ ಮೇಲೆ ಸ್ವಲ್ಪ ದಿವಸ ಆದ್ಮೇಲೆ ಬಂದ್ರು ಯಾರು? ಬೃಹಸ್ಪತ್ಯಾಚಾರ್ಯರು ದೇವಲೋಕಕ್ಕೆ. ಬಂದಾಗ ಅವ್ರಿಗೆ ಹೇಳ್ದ, ಸಿಟ್ಟಿನಿಂದ ಹೇಳ್ದ, ನೋಡ್ರಿ ಆಚಾರ್ಯರೇ, ನೀವು ದೇವತೆಗಳ ಪುರೋಹಿತರು, ಕ್ಷುದ್ರ ಮಾನವರ ಪೌರೋಹಿತ್ಯವನ್ನ ನೀವು ಮಾಡುವ ಹಾಗಿಲ್ಲ, ಇನ್ನು ಮೇಲೆ ಯಾವುದೇ ಕಾರಣಕ್ಕೂ ಮರುತ್ತನ ಮನೆಗೆ ಹೋಗಬಾರದು. ಒಂದು ಇಲ್ಲಿ ಪುರೋಹಿತರಾಗಿರ್ರಿ, ಇಲ್ಲ ಇವತ್ತೇ ಜಾಗ ಖಾಲಿ ಮಾಡಿ ಮರುತ್ತನ ಮನೆಯಲ್ಲೇ ವಾಸ ಮಾಡಿ, ಅವನಿಗೆ ಪುರೋಹಿತ ಆಗಿ, ನಮ್ಮನೆಗೆ ಬೇಡ, ನಾ ಬೇರೆ ವ್ಯವಸ್ಥೆ ಮಾಡ್ಕೊಂತೀನಿ ಅಂತಂದ. ಯಾವಾಗ ಇವರು ಹಿಂಗ್ ಹೇಳಿದ್ನೋ ಆಗ ಆ ಶಚೀಪತಿಯ ಮಾತನ್ನ ಕೇಳಿ, ದೇವೇಂದ್ರನ ಮಾತನ್ನ ಕೇಳಿ ಬೃಹಸ್ಪತ್ಯಾಚಾರ್ಯರು ಒಂದು ಮಾತು ಹೇಳಿದ್ರು, ಇಲ್ಲಪ್ಪ ದೇವೇಂದ್ರ, ನೀನು ನಿನ್ನ ಮನೆ ಪುರೋಹಿತ ಆದ ಮೇಲೆ ನಾ ಇನ್ನೊಬ್ಬರ ಮನೆ ಪುರೋಹಿತ್ಯವನ್ನ ಮಾಡಿಸೋದಿಲ್ಲ, ನಾನು ಅವ್ರ ಮನೆಗೆ ಹೋಗೋದಿಲ್ಲ, ಬಿಟ್ಬಿಡ್ತೀನಿ, ಇನ್ಮೇಲೆ ನಿಮ್ಮ ಮನೆಗೆ ಪುರೋಹಿತ್ಯವನ್ನ ಮಾಡಿಸ್ತೇನೆ ನಾನು, ಇನ್ಮೇಲೆ ಯಾವುದೇ ಕಾರಣಕ್ಕೂ ಭೂಲೋಕಕ್ಕೆ ನಾನು ಹೋಗಿ ಆ ಮರುತ್ತನ ಮನೆಯಲ್ಲಿ ಮಾಡಿಸೋದಿಲ್ಲ. ಆಯ್ತು, ಇಬ್ಬರಲ್ಲೂ ಮಾತಾಯ್ತು. ಸ್ವಲ್ಪ ದಿವಸ ಆದ ಮೇಲೆ ಈ ವಿಷಯ ಮರುತ್ತನಿಗೆ ತಿಳಿತು. ಭೂಲೋಕದಲ್ಲಿರುವಂತಹ ಮರುತ್ತಿದ್ದಾನಲ್ಲ, ಅವನಿಗೆ ತಿಳಿದಿದೆ ದೇವೇಂದ್ರನಿಗೆ ಯಾಕೆ ಬರ್ತಾ ಇಲ್ಲ. ಸ್ವಲ್ಪ ದಿವ್ಸ ಕಾದ ಇವನು, ಅವನಿಗೆ ಗೊತ್ತಾಯ್ತು ಯಾಕೋ ಬರ್ತಾ ಇಲ್ಲಲ್ಲ ನಮ್ಮನೆಗೆ ಪುರೋಹಿತ್ಯಕ್ಕೆ ಬೃಹಸ್ಪತ್ಯಾಚಾರ್ಯರು. ಪ್ರಾಚೀನ ಪದ್ಧತಿಯಂತೆ ನಮ್ಮ ಅಜ್ಜ ಅವರ ಅಜ್ಜ ಎಲ್ಲರ ಕಾಲದಿಂದ ಅವರೇ ಮಾಡಿಸ್ತಾ ಬಂದಿದ್ದಾರೆ, ಯಾಕೆ ಬರ್ತಾ ಇಲ್ಲ? ಸುದ್ದಿ ಗೊತ್ತಾಯ್ತು, ಇಲ್ಲ ದೇವೇಂದ್ರನಿಂದ ಅವರು ಹೇಳಿದ್ದಾರೆ ದೇವೇಂದ್ರ ಬರೋ ಹಾಗಿಲ್ಲ ಅಂತ, ಹಾಗಾಗಿ ಬರೋದಿಲ್ಲ.
ಮರುತ್ತನಿಗೆ ಬಹಳ ಮನಸ್ಸಿಗೆ ದುಃಖ ಆಯ್ತು. ಆ ಸಂದರ್ಭದಲ್ಲಿ ಇದನ್ನೆಲ್ಲ ಹೇಳದಂಥವ್ರು ನಾರದರು. ಆ ಸಮಯದಲ್ಲಿ ನಾರದರು ಎದುರಿಗೆ ಬಂದಿದ್ದಾರೆ. ಅವ್ರ ಎದುರಿಗೆ ಪಾಪ ಕೇಳ್ಕೊಂಡ, ಸುದ್ದಿ ಗೊತ್ತಾಗಿದೆ. ನಾರದರ ಮುಂದೆ ಹೇಳ್ದ, ಯಾಕಪ್ಪ ಅಳ್ತಾ ಇದ್ದೀಯಾ ರಾಜ, ಮರುತ್ ರಾಜ ಯಾಕೆ ಅಳ್ತಾ ಇದ್ದೀಯಾ? ಇಲ್ರಿ, ನನಗೆ ಹಿಂಗಾಗ್ಬಿಟ್ಟದೆ, ಮತ್ತೆ ಬೃಹಸ್ಪತ್ಯಾಚಾರರು ಬರೋದಿಲ್ಲ ಅಂತ ಹೇಳಿದ್ದಾರೆ, ಯಜ್ಞ ಯಾಗಗಳನ್ನು ಮಾಡಿಸೋರು ಯಾರು ನಮ್ಮ ಮನೇಲಿ ಬಂದು ದೊಡ್ಡ ಯಾಗ ಮಾಡಬೇಕು ಅಂತ ಅನ್ಕೊಂಡಿದ್ದೆ ನಾನು ಅಂತ ಕೇಳಿದಾಗ, ಅದಕ್ಕೆ ನೋಡಪ್ಪ, ನಿಂಗೊಂದು ಒಳ್ಳೆ ಉಪಾಯವನ್ನ ಹೇಳ್ತೀನಿ ಕೇಳು. ಅಂಗೀರಸ್ ಮುನಿಗೆ ಇಬ್ರು ಮಕ್ಕಳು, ಒಬ್ರು ಬೃಹಸ್ಪತ್ಯಾಚಾರರು ಅಂದ್ರೆ ಹಿರಿಯನಾದ ಮಗ, ಎರಡನೇ ಮಗ ಸಂವರ್ತ ಅಂತ ಇದ್ದಾನೆ. ಎರಡನೇ ಮಗ ತಪಸ್ಸು ತೇಜಸ್ಸು ಅಣ್ಣನನ್ನ ಮೀರಿಸಿದಂಥವನು, ಮಹಾ ತಪಸ್ವಿಯಾಗಿರುವಂಥವನು, ಮಹಾಜ್ಞಾನಿ, ಮಂತ್ರಶಕ್ತಿ ಉಳ್ಳಂಥವನು, ಎಲ್ಲಾ ಸಿದ್ಧಿಗಳು ಅವನ ಸ್ವಾಧೀನದಲ್ಲಿರುವಂಥದ್ದು, ವಿರಕ್ತ ಶಿಖಾಮಣಿಯಾಗಿರುವಂಥವನು, ಹರಿಯ ಅತ್ಯಂತ ಭಕ್ತನಾಗಿರುವಂಥವನು. ಇಂದ್ರಾದಿ ದೇವತೆಗಳು ಅವನಿಗೆ ಹೆದರಿ ಓಡಾಡ್ತಾರೆ. ಅಂತಹ ಸಂವರ್ತಕ ಅವನು. ನೀನು ಅವನನ್ನ ಹಿಡಿದ್ರೆ ನಿನ್ನ ಮನೆ ಕೆಲಸ ಅಂದ್ರೆ ನಿಂದೆಲ್ಲಾ ಕುಲಕ್ಕೆ ಬೇಕಾಗಿರುವಂತಹ ಪೌರೋಹಿತ್ಯವನ್ನ ಅವನು ಮಾಡಿಸ್ತಾನೆ, ಅವನು ಯೋಗ್ಯನಾದ ಅಧಿಕಾರಿಯಾಗಿದ್ದಾನೆ. ಅದಕ್ಕೆ ಮರುತ್ತ ರಾಜ ಕೇಳದ ನಾರದರಿಗೆ, ಹೌದು ನೀವೇನೋ ಹೇಳ್ತಾ ಇದ್ದೀರಿ, ಆ ಸಂವರ್ತ ಅನ್ನುವಂಥ ಮುನಿ ಎಲ್ಲಿರ್ತಾನೆ, ಅವರನ್ನ ಕರೆ ತರೋದು ಹೇಗೆ, ಅದು ದೊಡ್ಡ ಕೆಲಸ. ಅವನು ಮಹಾವಿರಕ್ತ, ಅವನೆಲ್ಲರಿಗೂ ಸಿಗೋದಿಲ್ಲ, ದಾನ ದಕ್ಷಿಣೆಗೆ ಬರೋದಿಲ್ಲ. ನೋಡಿ ಪೌರೋಹಿತ್ಯದ ಒಂದು ವೈಶಿಷ್ಟ್ಯತೆ, ದಾನ ದಕ್ಷಿಣೆ ಜಾಸ್ತಿ ಕೊಡ್ತೀನಿ ಅಂದ್ರೆ ಬರೋದಿಲ್ಲ, ಮಹಾವಿರಕ್ತನಾಗಿರುವಂಥವನು. ಮತ್ತು ಅವನನ್ನು ಹೇಗೆ ಕರೆಯೋದು ಹೇಗೆ, ಅವನು ಎಲ್ಲಿರ್ತಾನೆ, ಯಾವ ಊರಿನಲ್ಲಿರ್ತಾನೆ, ಅವನ ಲಕ್ಷಣಗಳೇನು, ಅವನನ್ನು ಗುರುತಿಸೋದು ಹೇಗೆ, ಅವನ ಚರ್ಯೆಯನ್ನ ಗುರುತಿಸೋದು ಹೇಗೆ ಅಂತ ಎಲ್ಲ ಕೇಳ್ದ ಪಾಪ ನಾರದರನ್ನ ಮರುತ್. ಅದಕ್ಕೆ ಅವ್ರು ಹೇಳಿದ್ರು, ನೋಡಪ್ಪ, ಅವನಿಗೆ ಕಾಶಿ ವಿಶ್ವೇಶ್ವರನ ಮೇಲೆ ವಿಶೇಷವಾದ ಭಕ್ತಿ, ವಿಶ್ವನಾಥನ ಸನ್ನಿಧಾನದಲ್ಲೇ ಅವನು ವಾಸವಾಗಿರುವಂಥದ್ದು. ಅವನ ದರ್ಶನಕ್ಕೆ ಅವನು ವಾರಣಾಸಿಗೆ ಬಂದು ಗಂಗೆಯಲ್ಲಿ ಸ್ನಾನವನ್ನ ಮಾಡಿ ವಿಶ್ವನಾಥನ ಮಂದಿರದಲ್ಲಿ ಅಕ್ಕಪಕ್ಕದ ಬೀದಿಗಳಲ್ಲಿ ಅವನು ಓಡಾಡ್ತಾ ಇರ್ತಾನೆ, ಅವನನ್ನ ಅಲ್ಲಿ ಹುಡುಕಬೇಕು. ಅಲ್ರಿ, ಅವನ ಆ ಊರ್ನಲ್ಲಿ ಇರ್ತಾನೆ ಅಂತ ಏನ್ ಗ್ಯಾರಂಟಿ, ಅವನನ್ನು ಗುರುತಿಸೋದು ಹೇಗೆ, ಅವನು ಹೆಂಗಿದ್ದಾನೆ ನೋಡ್ಲಿಕ್ಕೆ? ಅದಕ್ಕೆ ಅವನು ಹೇಳಿದ್ರು, ಅವನು ಬಂದ ಅಂದ್ರೆ ಬಹಳ ಸಂತೋಷ, ಅವನನ್ನು ಗುರುತಿಸೋದು ಹೇಗೆ ಅಂದ್ರೆ ಮುಖ್ಯದ್ವಾರದ ಬಳಿ ನೀನ್ ನಿಂತ್ಕೊಳ್ಬೇಕು. ಕೆಲವೇ ಸಮಯದಲ್ಲಿ ಅವನು ವಿಶ್ವನಾಥನ ದರ್ಶನಕ್ಕೆ ಬರ್ತಾನೆ. ಅಲ್ರಿ ನಾರದರೆ, ನೀವ್ ಹೇಳ್ತಿರೋ ಸತ್ಯ, ಬರ್ತಾನೆ ಹುಡುಕ್ತೀನಿ ನಾನು. ಏನು ಒಬ್ರ ಇಬ್ರ ಲಕ್ಷಾವಧಿ ಜನ ಬಂದಿರ್ತಾರೆ, ಎಲ್ಲಾ ಸಾಧು ಸಂತರು ಬಂದಿರ್ತಾರೆ, ಅಂಥವರಲ್ಲಿ ಅವನನ್ನ ಕಂಡುಹಿಡಿಯೋದು ಹೇಗೆ, ಗುರ್ತಿಸೋದು ಹೇಗೆ ಅಂತ ಕೇಳ್ದ ರಾಜ. ನೋಡಿ ನಾರದರು ಹೆಂಗ್ ಉತ್ತರ ಕೊಡ್ತಾರೆ. ನೀನು ಒಂದ್ ಒಳ್ಳೆ ಕೆಲಸ ಮಾಡಪ್ಪ, ನಾನು ನಿನಗೆ ಹೇಳ್ತೀನಿ ಕೇಳು. ಕಾಶಿ ಪಟ್ಟಣಕ್ಕೆ ಹೋಗು, ಮಹಾದ್ವಾರದ ಬಳಿ ಒಂದು ಶವವನ್ನ ತಂದಿರಿಸು. ಶವವನ್ನ ಕಂಡು ಕೂಡ್ಲೆ ಯಾರು ತಿರುಗಿ ಹೋಗ್ತಾರೋ ಅವನೇ ಸಂವರ್ತ ಅಂತ ತಿಳ್ಕೊ. ಯಾಕೆ ಅಂದ್ರೆ ಬೇರೆಯವ್ರು ಯಾರೇ ಆಗಿರಬಹುದು, ದೂರದಿಂದ ನೋಡಿದ ಕೂಡ್ಲೆ ಸಂತೋಷ ಪಡ್ತಾರೆ. ಉಳಿದವರು ಯಾರೇ ಆಗಿರಬಹುದು, ಆದರೆ ಆ ಸಾಧು ಸಂತರು ಯಾರೇ ಆಗಿರಬಹುದು, ಅಘೋರಿಗಳು ಅಂತೆಲ್ಲ ಕರೀತಾರೆ ಅವರನ್ನ. ಆದರೆ ಸಂವರ್ತ ಮಾತ್ರ ಹಾಗಲ್ಲ. ಅವನು ಶವವನ್ನ ನೋಡಿದ ಕೂಡ್ಲೆ ತಿರುಗಿ ಓಡಿ ಹೋಗ್ಬಿಡ್ತಾನವನು. ಇವನು ಆಗ್ಲಿ ಹಂಗೆ ಆಗ್ಲಿ ಅಂತ ಹೇಳಿ ಪಾಪ ಸಂತೋಷದಿಂದ ಒಪ್ಕೊಂಡ ರಾಜ. ಮತ್ತೆ ನಿನಗೆ ಯಾರಿದನ್ನು ಹೇಳಿದ್ರು ನನ್ನ ಪರಿಚಯವನ್ನ ಅಂತ ಕೇಳಿದ್ರೆ ನಾನೇನ್ ಹೇಳಲಿ ಅಂತ ನಾರದರಿಗೆ. ಇಲ್ಲ, ನಾನೇ ಹೇಳಿದ್ದೀನಿ ಅಂತ ಹೇಳು. ಮತ್ ನೀವೆಲ್ಲಿದ್ದೀರಿ ಅಂತ ಕೇಳಿದ್ರೆ ಅಗ್ನಿ ಪ್ರವೇಶ ಮಾಡಿಬಿಟ್ಟಾರ ನಾರದರು ಅಂತ ಹೇಳ್ಬಿಡು ಅಂತ ಎಲ್ಲಾ ಉಪಾಯವನ್ನ ನಾರದರು ಮರುತರಾಜನಿಗೆ ಹೇಳ್ಕೊಟ್ಟಿದ್ದಾರೆ. ಬಹಳ ಸಂತೋಷ ಆಯ್ತು. ಸಂವರ್ತಕ ನನ್ನ ಹುಡುಕಬೇಕು ಅಂತ ಬಂದ. ಕಾಶಿ ಪಟ್ಟಣಕ್ಕೆ ಬಂದಿದ್ದಾನೆ. ಅವ್ರು ಹೇಳದ ಹಾಗೆ ಶವವನ್ನ ಇಟ್ಕೊಂಡಿದ್ದಾನೆ. ಬಂದ್ರು ಬಂದ್ರು ಜನ ಬಂದ್ರು, ಬರ್ತಾ ಇದ್ರು, ಕುಣಿತಾ ಇದ್ರು, ಹೋಗ್ತಾ ಇದ್ರು ದರ್ಶನ ಮಾಡ್ಲಿಕ್ಕೆ. ಯಾರು ಹಿಂತಿರುಗಿ ಹೋಗ್ಲೇ ಇಲ್ಲ. ಇವನ್ ಕಾಯ್ತಾ ಕುತ್ಕೊಂಡ, ಯಾರು ಬರ್ತಾರ ನೋಡೋಣ. ಸ್ವಲ್ಪ ದಿವಸ ಆದ್ಮೇಲೆ ಒಬ್ಬ ವ್ಯಕ್ತಿ ಬಂದ. ನೋಡಿದ ಕೂಡಲೇ ಶವವನ್ನ ತಿರುಗಿ ಓಡ್ಲಿಕ್ಕೆ ಶುರು ಮಾಡ್ದ. ಹುಚ್ಚನ ಹಾಗೆ ಇದ್ದ, ಅವಧೂತನಾಗಿ ಹಾಗೆ ಇರುವಂಥವನು ಓಡೋಡಿ ಹೋದ. ಮೈ ಮೇಲೆಲ್ಲ ಮಣ್ಣು ಹಾಕೊಂತ ಇದ್ದ, ವಿಚಿತ್ರವಾದ ವೇಷ. ಆ ಹುಚ್ಚು ಬೈರಾಗಿಯನ್ನ ನೋಡಿ ಇವನು ಓಡಿ ಹೋದ. ಆ ರಾಜ ಅವನ ಹಿಂದೆ. ಇವನು ರಾಜ ಬರ್ತಾ ಇದ್ದಾನೆ ಅಂತ ನೋಡಿ ಇನ್ನು ಜೋರಾಗಿ ಓಡ್ಲಿಕ್ಕೆ ಪ್ರಾರಂಭ ಮಾಡ್ದ. ಇವನು ಓಡ್ದ, ಮುಖಕ್ಕೆಲ್ಲ ಮಣ್ಣು ಹಾಕದ, ಅಲ್ಲಿರೋ ಪದಾರ್ಥಗಳನ್ನ ಒಗದ, ಛೀ ಥೂ ಅಂತ ಉಗುಳ್ದ, ಏನೇನೋ ಮಾಡ್ದ. ರಾಜ ಮಾತ್ರ ಒಟ್ಟ ಬೇಜಾರಾಗ್ಲಿಲ್ಲ. ಯಾಕೆಂದ್ರೆ ತನ್ನ ಕೆಲ್ಸ ಆಗಬೇಕು ಅನ್ನೋ ಗೊತ್ತಿರೋದ್ರಿಂದ ರಾಜ ಏನ್ ಮಾಡ್ದ, ಸಸತ್ವಂ ವಿಜನೇ ದೃಷ್ಟ್ವ ಪಾಂ ಸುಬಹ ಕರ್ದಮೇನ ಚ ಶ್ಲೇಷೇನ ಚೈವ ರಾಜಾನ. ಎಷ್ಟೆಲ್ಲ ಹೇಳ್ತಾರ ನೋಡಿ. ಉಗುದ ಬೈದ ಏನೇನೋ ಅಂದ, ಆದ್ರೂ ಅವನು ಬಿಡ್ಲಿಲ್ಲ. ಅನ್ವಗಾವದೇವ ಸಮೃಷಿಂ ಪ್ರಾಂಜಲಿ ಸಂಪ್ರಸಾದಯನ್. ಕಲ್ಲು ಹೊಡೆದ ಕೊನೆಗೆ. ಆದ್ರೂ ರಾಜ ಏನು ಬೇಜಾರಾಗ್ಲಿಲ್ಲ, ಹುಚ್ಚ ಅಂತ ಅನ್ಕೊಳ್ಳಿಲ್ಲ. ಯಾಕೆಂದ್ರೆ ಗೊತ್ತು ನಾರದರಿಂದ ಇವನು ಯಾರು ಅಂತ. ಜ್ಞಾನಿಗಳ ಸ್ವಭಾವವೇ ಹಾಗೆ. ನೋಡೋರಿಗೆ ಹುಚ್ಚ ಇದ್ದ ಹಾಗಿರ್ತಾರೆ, ಏನು ಗೊತ್ತಿಲ್ಲ ಅನ್ನೋ ಹಾಗಿರ್ತಾರೆ. ಅದು ಜ್ಞಾನಿಗಳ ಲಕ್ಷಣ, ಅದು ರಾಜನಿಗೆ ಗೊತ್ತಿರುವಂಥದ್ದು. ಅಷ್ಟೆಲ್ಲಾ ಮಾಡಿದ್ರು ರಾಜ ಒಂದು ತುಟಿ ಪಿಟಕ್ ಅನ್ಲಿಲ್ಲ. ಗುರುದೇವ, ನಿಮ್ ಹತ್ರ ಬಂದಿದ್ದೇನೆ, ನೀವು ರಕ್ಷಣೆ ಮಾಡ್ಲೇಬೇಕು ಅಂತ ಕಾಲಿಡ್ಕೊಂಡ. ಆಗ ಓಡಿ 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 ಎಷ್ಟೋ ದೂರ ಬಂದ್ಬಿಟ್ಟಿದ್ರು ಇಬ್ರು ಪಾಪ. ಓಡಿ ಒಂದು ಸಮೀಪದಲ್ಲಿ ಒಂದ್ ಕಡೆ ಕಟ್ಟೆ ಮೇಲೆ ಕೂತ್ಕೊಂಡ್ರು. ಕೂತ ಮೇಲೆ ಗಟ್ಟಿಯಾಗಿ ಕಾಲು ಹಿಡ್ಕೊಂಡ ರಾಜ. ಹಿಡ್ಕೊಂಡು, ನಿಮ್ಮ ಶಿಷ್ಯತ್ವವನ್ನು ವಹಿಸಿ ನಾ ಬಂದಿದ್ದೇನೆ, ನೀವು ಹೇಗಾದ್ರೂ ಮಾಡಿ ಅನುಗ್ರಹ ಮಾಡಲೇಬೇಕು ಅಂದ.
ಆಗ ಸಂವರ್ತಕ ಕೇಳ್ತಾರಂತೆ, ನನ್ ಗುರುತು ನಿನಗೆ ಯಾರು ಹೇಳ್ಕೊಟ್ರು? ಇಲ್ಲ, ನನಗೆ ನಾರದ ಹೇಳ್ಕೊಟ್ಟಿದ್ದಾರೆ. ಅವ್ರು ಎಲ್ಲಿದ್ದಾರೆ? ಅಗ್ನಿ ಪ್ರವೇಶ ಮಾಡಿಬಿಟ್ಟಿದ್ದಾರೆ. ನೀವು ನನ್ನ ಕುಲಪುರೋಹಿತರು, ನನ್ನ ಕಡೆಯಿಂದ ನೀವು ಯಜ್ಞವನ್ನ ಮಾಡಿಸಬೇಕು. ಅದಕ್ಕೆ ಸಂವರ್ತ ಆ ಋಷಿಗಳು ಹೇಳ್ತಾರಂತೆ, ನನ್ನ ಅಣ್ಣ ಬೃಹಸ್ಪತಿ ಇದ್ದಾನಲ್ಲ, ನನ್ನಿಂದ ಮನೆ, ಹೊಲ, ಸಂಸಾರದ ಉಪಕರಣಗಳು, ದೇವರ ಪ್ರತಿಮೆ, ಪೌರೋಹಿತ್ಯ, ವೃತ್ತಿ ಎಲ್ಲವನ್ನ ತೆಗೆದುಕೊಂಡು ಹೋಗ್ಬಿಟ್ಟಿದ್ದಾನೆ. ನನ್ನ ದೇಹ ಮಾತ್ರ ಒಂದು ನನ್ನ ಹತ್ರ ಇರೋದು, ನಾ ಗಳಿಸಿರುವಂತಹ ಪುಣ್ಯ ಮಾತ್ರ ನನ್ನ ಹತ್ರ ಇರುವಂಥದ್ದು. ಹರಿಧ್ಯಾನವನ್ನ ಮಾಡಿ ಸಾಧನೆ ಮಾಡುವಂಥವ್ ನಾನು. ನಮ್ಮ ಅಣ್ಣ ಇದ್ದಾನಲ್ಲ ಬೃಹಸ್ಪತಿ, ಅವನ ಜೊತೆಗೆ ಹೋಗ್ಬಿಡು, ಅವನೇ ಮಾಡಿಸ್ತಾನೆ. ಅದಕ್ಕೆ ನಾನು ನಿನ್ ಪುರೋಹಿತ್ಯವನ್ನು ಮಾಡೋದಿಲ್ಲ ನಾನು ಅಂತ ಸಂವರ್ತಕ ಹೇಳಿದ ಕೂಡಲೇ ಮರುತರಾಜ ಹೇಳ್ತಾನೆ, ಇಲ್ಲ ಪೂಜ್ಯರೇ, ನಾನು ನಿಮ್ಮ ಅಣ್ಣ ಹತ್ರ ಹೋಗಿದ್ದೆ, ಅವರು ಮುಂಚೆ ಅವರೇ ಮಾಡಿಸ್ತಿದ್ರು, ಈಗ ದೇವೇಂದ್ರನ ಆಜ್ಞೆ ಆಗಿರೋದ್ರಿಂದ ಅವರು ಇನ್ಮೇಲೆ ನಮ್ಮ ಮನೆಗೆ ಅವರು ಋತ್ವಿಜರಾಗಿ ಬರೋದಿಲ್ಲ, ಹಾಗಾಗಿ ನಿಮ್ಮ ಹತ್ರ ಬಂದಿದ್ದೇನೆ ನಾನು, ನೀವು ನಮ್ಮ ಮನೆಗೆ ಬಂದು ಪೌರೋಹಿತ್ಯವನ್ನ ಮಾಡಿಸಬೇಕು. ಅದಕ್ಕೆ ಸಂವರ್ತಕರು ಹೇಳ್ತಾರಂತೆ, ನೋಡು, ನಾ ಹೋಮವನ್ನ ಮಾಡಿಸ್ತೇನೆ, ಇಲ್ಲ ಅಂತ ಹೇಳೋದಿಲ್ಲ, ಆದರೆ ನಾ ಯಜ್ಞ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರೆ ಇಂದ್ರ ಮತ್ತು ಬೃಹಸ್ಪತಿ ಇಬ್ರೂ ನಿನ್ನ ಮೇಲೆ ಸಿಟ್ಟಾಗ್ತಾರೆ. ಏನು ಬೇಕಾದ್ರೂ ಭಯ, ಕ್ರೋಧ, ಶಾಪ, ಆಮಿಷಗಳನ್ನ ಒಡ್ಡಬಹುದು, ನಿನ್ನ ಕುಟುಂಬವನ್ನೇ ಸಪರಿವಾರವಾಗಿ ಸುಟ್ಟು ಹಾಕಿ ಬೂದಿ ಮಾಡಬಹುದು. ಆದರೆ ನೀನು ಮಾತ್ರ ಯಜ್ಞದಿಂದ ಹಿಂದೆ ಹೋಗಬಾರದು. ಯಜ್ಞವನ್ನ ಮಾಡೇ ಮಾಡ್ತೀನಿ ಅಂತ ನನ್ನ ಮಾತು ಕೊಡಬೇಕು. ಎಂಥ ಪ್ರಸಂಗದಲ್ಲೂ ನಿಮ್ಮನ್ನ ಬಿಟ್ಟು ನಾ ಹೋಗೋದಿಲ್ಲ ಅಂತ ರಾಜ. ಆಗ್ಲಿ, ಅದಕ್ಕೆ ಸಾಕ್ಷಿ ಏನು? ಆಚಂದ್ರಾರ್ಕವಾಗಿ ನಾ ಸಾಕ್ಷಿ ಮಾಡ್ತಾ ಇದ್ದೀನಿ, ನಾ ನಿಮ್ಮನ್ ಬಿಟ್ಟು ಎಲ್ಲೂ ಹೋಗೋದಿಲ್ಲ. ಆಯ್ತು, ಹಾಗಾದ್ರೆ ಸಿದ್ಧನಾಗು, ನಾನು ಅಧ್ವರ್ಯವಾಗಿ ಯಜ್ಞವನ್ನ ಮಾಡಿಸ್ತೀನಿ. ಇಂದ್ರನಿಗಿಂತ ಹೆಚ್ಚಾಗಿ ಐಶ್ವರ್ಯ, ಅಧಿಕಾರ, ಭೋಗ, ಭಾಗ್ಯಗಳು ನಿನಗೆಲ್ಲ ಬರೋ ಹಾಗೆ ಮಾಡ್ತೀನಿ. ಮಹಾಜ್ಞಾನಿ ಸಂವರ್ತಕ. ಸಂವರ್ತ ಆದ್ಮೇಲೆ ಆಯ್ತು, ಸಂತೋಷ ಅಂತ ಹೊರಟ. ಹಿಮಾಲಯದ ಮುಂಜುವಾನ್ ಅನ್ನುವಂಥ ಬೆಟ್ಟದ ಮೇಲೆ ಕೂತು ವಿಶೇಷವಾಗಿ ಮಹದೇವರನ್ನ ಕುರಿತು ತಪಸ್ಸನ್ನ ಮಾಡಿದ್ದಾನೆ. ಅದರ ಪ್ರಭಾವದಿಂದ ರುದ್ರದೇವರು ತಪಸ್ಸಿನಿಂದ ಸಂತೋಷನಾಗಿ ಸಂವರ್ತಕ ರಾಜ ಸಂವರ್ತನಿಗೆ, ಆ ಋಷಿಗೆ ಅವನಿಗೆ ಬೇಡದಷ್ಟು ಬಂಗಾರವನ್ನ, ಐಶ್ವರ್ಯವನ್ನ ಕೊಟ್ಟಿದ್ದಾರೆ. ಅದರ ಪ್ರಭಾವದಿಂದ ಯಜ್ಞಕ್ಕೆ ಬೇಕಾಗಿರುವಂತಹ ಸಲಕರಣೆಗಳೇನಿದ್ದಾವಲ್ಲ ಅವೆಲ್ಲವನ್ನ ಮಾಡಿಸಿದ್ದಾರೆ. ಎಲ್ಲವೂ ಬಂಗಾರದ ಮಯವಾದ ಪಾತ್ರೆಗಳು, ಸುವರ್ಣದ ನಾಣ್ಯಗಳು ವಿಪುಲವಾಗಿ ಆ ಋತ್ವಿಜರಿಗೆ ಬಂದಿರುವಂಥವರಿಗೆ ದಕ್ಷಿಣೆ ದಾನಿಯನ್ನು ಕೊಟ್ಟಿದ್ದಾರೆ. ಮಹಾವೈಭವದಿಂದ ಯಜ್ಞ ಪ್ರಾರಂಭ ಆಗಿರುವಂಥದ್ದು. ಇದನ್ನು ನೋಡಿದ ಕೂಡಲೇ ಸುದ್ದಿ ಗೊತ್ತಾಗ್ಬಿಡ್ತು. ಹೇಳಿ ಕೇಳಿ ದೇವೇಂದ್ರ ಸುದ್ದಿ ಹೋಗಿದೆ. ಬೃಹಸ್ಪತ್ಯಾಚಾರ್ಯರಿಗೆ ಮೊರೆ ಹೋತ, ಇಲ್ಲ ಹಿಂಗೆ ನಿಮ್ ತಮ್ಮನೇ ಹೋಗಿ ಹೋಮವನ್ನು ಮಾಡಿಸ್ತಾ ಇದ್ದಾರೆ, ಅಗ್ನಿಯನ್ನ ದೂತನನ್ನಾಗಿ ಕೊಟ್ಟು ಕಳಿಸಿದ್ರು. ಹೋಮ ನಿಲ್ಲಿಸಬೇಕು ಅನ್ನೋ ಸಂಧಾನ ರೂಪದಲ್ಲಿ ದೇವೇಂದ್ರ ಮತ್ತು ಬೃಹಸ್ಪತ್ಯಾಚಾರ್ಯರು ಇಬ್ರು ಮಾತಾಡಿ ಅಗ್ನಿಯನ್ನ ಕೊಟ್ಟು ಕಳಿಸಿದ್ದಾರೆ. ಅಗ್ನಿ ಬಂದು ಹೇಳ್ತಾ ಇದ್ದಾನಂತೆ, ಮಹಾರಾಜ, ದೇವೇಂದ್ರ ನನ್ನನ್ನು ಕಳಿಸಿದ್ದಾನೆ. ಮರುತು ಮುಂದೆ ಬಂದು ಹೇಳ್ತಾನೆ, ಬೃಹಸ್ಪತ್ಯಾಚಾರ್ಯರು ಬಂದು ನಿನ್ನ ಕಡೆಯಿಂದ ತಾನೇ ಪೌರೋಹಿತ್ಯವನ್ನು ಮಾಡಿಸ್ಲಿಕ್ಕೆ ಒಪ್ಕೊಂಡಿದ್ದಾರೆ. ನಿನಗೆ ಬೇಕಾಗಿರುವಂತಹ ಎಲ್ಲ ಶುಭ ಅವರಿಂದ ಆಗುವಂಥದ್ದು, ಪುಣ್ಯ ಪ್ರಾಪ್ತಿ ಆಗ್ತದೆ. ಈ ಸಂವರ್ತನನ್ನ ಬಿಟ್ಟು ಬಿಡ್ರಿ ಅಂತ ಉಪದೇಶವನ್ನ ಹೇಳಿ ಕಳಿಸಿದ್ದಾರೆ. ಬೃಹಸ್ಪತಿ ನಿನ್ನಿಂದ ಯಜ್ಞವನ್ನ ಮಾಡಿಸ್ತಾನೆ, ನೀನು ಸುರ ಆಗಿಬಿಡ್ತೀಯ, ಅಂದ್ರೆ ದೇವತೆ ಆಗೋ ಹಾಗೆ ಮಾಡ್ತೀವಿ ನಾವಿಬ್ರು ಸೇರಿ ಅಂತ ಹೇಳಿ ಕಳಿಸಿದ್ದಾರೆ. ಅದಕ್ಕೆ ಈ ಸಂವರ್ತನನ್ನ ಬಿಟ್ಬಿಡು, ಯಜ್ಞವನ್ನ ಇಲ್ಲೇ ನಿಲ್ಲಿಸ್ಬಿಡು ಅಂತ ಅಂದಾಗ ರಾಜ ಅಲ್ಲಿವರೆಗೂ ಸುಮ್ಮನಿದ್ದ. ರಾಜ ಮಾತಾಡ್ಲಿಕ್ಕೆ ಪ್ರಾರಂಭ ಮಾಡ್ದ. ನಮ್ಮಂಥ ಕ್ಷುದ್ರ ಮಾನವರ ಮಂಟಪದಲ್ಲಿ ಅವ್ರು ಹೇಗ್ ಬರ್ಲಿಕ್ಕೆ ಸಾಧ್ಯ? ಪಾಪ ಹೇಳಿದ್ದಾರಲ್ಲ, ಬರಲ್ಲ ಅಂತ ಹೇಳಿದ್ದಾರೆ. ನಾನ್ ಕೇಳದೆ ಹೋಗಿ ಇಬ್ರಿಗೂ ಹೇಳದೆ, ಇಬ್ರು ಮಾತಾಡ್ಲಿಲ್ಲ. ನಾನು ನರನಾಗೇ ಉಳಿದು ಬಿಡ್ತೀನಿ, ಉಳಿದು ನಾರಾಯಣನನ್ನ ಆರಾಧನೆ ಮಾಡ್ತೀನಿ. ನೀವು ಯಾರು ಬಂದು ಹೇಳಿದ್ರು ನಾ ಯಜ್ಞ ನಿಲ್ಲಿಸೋದಿಲ್ಲ, ನಾ ಯಜ್ಞ ಮಾಡೇ ಮಾಡ್ತೀನಿ, ಸಂವರ್ತನನ್ನ ನಾ ಬಿಡೋದಿಲ್ಲ ಅಂತ ಉತ್ತರವನ್ನು ಕೊಟ್ಟಿದ್ದಾನೆ ಮರುತರಾಜ. ಈಗ ಏನ್ ಮಾಡಬೇಕು? ಉತ್ತರ ಬರಲೇ ಇಲ್ಲಲ್ಲ, ಸರಿಯಾಗಿ ಸಂಧಾನ ಆಗ್ಲೇ ಇಲ್ಲ. ಮತ್ತೆ ಚಿಂತೆ ಹತ್ತು ಯಾರಿಗೆ? ಇಂದ್ರದೇವರಿಗೆ. ಏನ್ ಮಾಡಬೇಕು? ಅಗ್ನಿಗೆ ಇನ್ನೊಮ್ಮೆ ಬೃಹಸ್ಪತಿ ಇಂದ್ರರ ಪರವಾಗಿ ಮರುತ್ತನಿಗೆ ಹೋಗಿ ಹೋಗಿ ಹೇಳಬಾ ಅಂತ ಹೇಳಿದಾಗ ರಾಜ ಕೆಂಗಣ್ಣಿಂದ ಒಂದ್ಸಾರಿ ನೋಡಿ ಒಂದ್ಸಾರಿ ಹೇಳ್ತಾನಂತೆ, ನೀ ಇನ್ನೊಂದ್ಸಾರಿ ಏನಾದ್ರೂ ಬಂದಿ ಅಂದ್ರೆ ನಿನ್ನನ್ನು ಸುಟ್ಟು ಭಸ್ಮ ಮಾಡ್ತೀವಿ ಅಂತ. ಯಾವಾಗ ಈ ರೀತಿ ವಿಷಯವನ್ನ ಹೇಳಿದ್ರೋ ಭಯ ಹತ್ತಿ ಅವನು ಹಂಗೆ ಹೋಗಿದ್ದಾನೆ. ಗಂಧರ್ವ ರಾಜ ಧೃತರಾಷ್ಟ್ರ ಅನ್ನುವಂತಹ ಗಂಧರ್ವನನ್ನು ಕೊಟ್ಟು ಕಳಿಸಿದ್ದಾರೆ ಮತ್ತೆ ಸಂಧಾನ ಮಾಡ್ಲಿಕ್ಕೆ, ಹೆಂಗಾರ ಮಾಡಿ ಹೋಮ ನಿಲ್ಲಿಸಬೇಕು ಅಂತ. ಆದ್ರೆ ಇಲ್ಲ, ನೀನು ಸಶರೀರವಾಗಿ ಹೋಗೋ ಹಂಗೆ ವ್ಯವಸ್ಥೆ ಮಾಡ್ತೀವಿ, ಈ ಶರೀರದಿಂದಲೇ ನೀನ್ ದೇವ ಆಗೋ ಹಾಗೆ ಮಾಡ್ತೀವಿ, ಅಂದ್ರೆ ದೇವತೆ ಆಗೋ ಹಾಗೆ ಮಾಡ್ತೀವಿ ಅಂತ ಏನೇನೋ ಆಮಿಷಗಳನ್ನ ಒಡ್ಡಿದ್ರು. ಆದ್ರೆ ರಾಜ ಮಾತ್ರ ಹಿಂದ್ ಬರಲಿಲ್ಲ, ಹೋಮವನ್ನ ಬಿಡ್ಲಿಲ್ಲ. ಬೇಕಾದಷ್ಟು ದಕ್ಷಿಣೆ ದಾನವನ್ನು ಕೊಟ್ಟು ಸಂವರ್ತಕ ಯಥೇಚ್ಛವಾಗಿ ಆಹುತಿಯನ್ನ ಕೊಟ್ಟು ಜೋರಾಗಿ ಯಜ್ಞವನ್ನ ಮಾಡ್ತಾ ಇದ್ದಾನೆ. ಕೊನೆಗೆ ಇಂದ್ರದೇವರಿಗೆ ಸಿಟ್ಟು ತಡೀಲಿಕ್ಕಾಗ್ಲಾರ್ದ ಹಾಗಾಗಿ ವಜ್ರಾಯುಧವನ್ನು ತೆಗೆದುಕೊಂಡು ಬಂದಿದ್ದಾರೆ, ಇವರನ್ನೆಲ್ಲರನ್ನೂ ಸಂಹಾರ ಮಾಡಿ ಕೈ ಬಿಟ್ಬಿಡ್ತೇನೆ ಅಂತ ಹೇಳಿ. ಆ ಸಂದರ್ಭದಲ್ಲಿ ವಜ್ರಾಯುಧವನ್ನು ತೆಗೆದುಕೊಂಡು ಬಂದಾಗ ಬ್ರಹ್ಮಾಂಡ ಬಿರುವಂತೆ ಶಬ್ದ ಆಗ್ತಾ ಇದೆ. ವಜ್ರಾಯುಧ ಅಂದ್ರೆ ಸಾಮಾನ್ಯವಾದದ್ದಲ್ಲ, ವಿಶೇಷವಾದ ಅಸ್ತ್ರ ಅದು. ದಧೀಚಿ ಋಷಿಗಳ ಎಲುಬಿನಿಂದ ಮಾಡಿರುವಂತಹ ನಾರಾಯಣ ಮಂತ್ರದ ಒಂದು ವಿಶೇಷ ಶಕ್ತಿ ಇರುವಂಥದ್ದದು. ಆ ಬಂದಿರುವಂತಹ ಸಂದರ್ಭದಲ್ಲಿ ಅದಕ್ಕೆ ನೋಡಿ, ಯಾವಾಗ್ಲೂ ಶಾಸ್ತ್ರ ಹೇಳ್ತದೆ, ಗುರುಪ್ರಸಾದೋ ಬಲವಾನ್ ಅಂತ ಹೇಳ್ತಾರೆ. ಗುರುಗಳ ಪಾದವನ್ನ ಗಟ್ಟಿಯಾಗಿ ಹಿಡಿದ ಸಂವರ್ತನ ಪಾದವನ್ನ, ಮಹಾಮುನಿಗಳೇ ನಿಮ್ಮ ಮಾತು ಕೇಳಿ ನಾ ಯಜ್ಞವನ್ನ ಮಾಡ್ತಾ ಇದ್ದೇನೆ, ನೋಡಿ ವಜ್ರಾಯುಧ ಬರ್ತದೆ ಈಗ, ನನ್ನನ್ನು ರಕ್ಷಣೆ ಮಾಡೋದು ನಿಮ್ ಜವಾಬ್ದಾರಿ ಅಂತ ಕಾಲಿಡ್ಕೊಂಡ. ಅದಕ್ಕೆ 1000 ಸಿಡಿಲುಗಳು ಬಡಿದು ಹೋಗ್ಲಿ ಬೇಕಂದ್ರೆ ನೀ ಏನು ಹೆದರಬೇಡ, ನಾನು ನಿನ್ನನ್ನು ರಕ್ಷಣೆ ಮಾಡ್ತೀನಿ ಅಂತ ಧೈರ್ಯವಾಗಿರು ಅಂತ ಹೇಳಿ ಅವನೇನು ಮಾಡ್ತಾ ಇದ್ದಾನೆ ಸಂವರ್ತ, ಆ ಮರುತ್ತನ ಭಯವನ್ನ ತುಸು ಕಡಿಮೆ ಮಾಡಿದ್ದಾನೆ. ದೇವೇಂದ್ರ ವಜ್ರಧಾರಿಯಾಗಿ ಬಂದಿದ್ದಾನೆ, ಅವನೊಡನೆ ಹೋರಾಡಲು ಸರಿಯಲ್ಲ ಅಂತ ಹೇಳಿ ಬೇಡಿದ ವರ ಕೊಡುವೆ, ಬೇಕಾದ ವರ ಕೊಡುವೆ. ಸಂವರ್ತಕ ಅವನ ಮತ್ತೊಮ್ಮೆ ಕೈ ಮುಗಿದು ಬೇಡ್ಕೊಂಡ, ಗುರುಗಳೇ ನನ್ನನ್ನು ಹೊಡೆಲಿ, ವಜ್ರವನ್ನು ಎತ್ಕೊಂಡು ಬಂದಿದ್ದಾನೆ ಶಸ್ತ್ರಧಾರಿಯಾಗಿ, ದೇವೇಂದ್ರ ದಯವಿಟ್ಟು ರಕ್ಷಣೆ ಮಾಡಬೇಕು. ಆಗ ದೇವೇಂದ್ರನನ್ನ ಕುರಿತು, ಎಲ್ಲ ದೇವತೆಗಳನ್ನು ಕುರಿತು ಸಂವರ್ತ ಇದ್ದಾನಲ್ಲ, ಅವನಿಗೆ ಮಂತ್ರದ ಶಕ್ತಿಯ ಬಲ, ತಪೋಬಲ, ಎಲ್ಲರನ್ನ ಭಕ್ತಿಯಿಂದ ಮಂತ್ರಗಳಿಂದ, ವೇದ ಮಂತ್ರಗಳಿಂದ ಉಚ್ಚ ಕಂಠದಲ್ಲಿ ಸ್ತೋತ್ರವನ್ನ ಮಾಡಿದ್ದಾನೆ. ವೇದ ಮಂತ್ರಗಳಿಂದ ಸಾಕ್ಷಾತ್ತಾಗಿ ಬಂದು ಹವಿರ್ಭಾಗವನ್ನು ಎಲ್ಲ ದೇವತೆಗಳು ಸ್ವೀಕಾರ ಮಾಡಬೇಕು ಅಂತ ಕೇಳಿಕೊಂಡ. ಅವನ ಮಂತ್ರದ ಶಕ್ತಿ, ತಪೋ ಶಕ್ತಿ ಇರೋದ್ರಿಂದ ದೇವತೆಗಳೆಲ್ಲ ಸಿಟ್ಟು ಮಾಡ್ಕೊಂಡಿದ್ರಲ್ಲ ಇಂದ್ರಾದಿ ದೇವತೆಗಳು ಎಲ್ಲರೂ ಶಾಂತವಾಗಿ ಬಂದು ಅವನ ಮಂತ್ರದ ಶಕ್ತಿಯ ಪ್ರಭಾವದಿಂದ ಮಹೇಂದ್ರ ಸಂತುಷ್ಟನಾಗಿ, ನೋಡು ನಿನ್ನ ಮಂತ್ರಗಳ ಶಕ್ತಿಯಿಂದ ನಾ ಇಲ್ಲಿ ಬಂದಿದ್ದೇನೆ, ನನ್ನ ಕೋಪ ಎಲ್ಲ ಹೋಗಿದೆ, ಹವಿರ್ಭಾಗವನ್ನ ಸೋಮವನ್ನ ನಾನು ಸ್ವೀಕರಿಸ್ತೀನಿ ಅಂದ. ದೇವತೆಗಳು ಪರಿವಾರ ಸಮೇತವಾಗಿ ಬಂದು ಆ ಮರುತ್ತನ ಒಂದು ಹೋಮದಲ್ಲಿ, ಯಜ್ಞದಲ್ಲಿ ಭಾಗವಹಿಸಿದ್ದಾರೆ. ಆಜ್ಞೆಯನ್ನ ಮಾಡಿದ್ದಾರೆ, ದೊಡ್ಡ ಸಭಾಮಂಟಪ ಕಟ್ಟಿದ್ದಾರೆ, ವಸತಿ ಗೃಹ, ಪಾಕಶಾಲೆ, ಚಿತ್ರ ವಿಚಿತ್ರ ಶಾಲೆಗಳು, ನೃತ್ಯ ಮಂಟಪಗಳು, ಸಂಗೀತ ರಂಗಭೂಮಿ ಎಲ್ಲವನ್ನ ಸಿದ್ಧಗೊಳಿಸಿದ್ದಾರೆ. ಗಂಧರ್ವರು ಗಾನ ಮಾಡ್ತಾ ಇದ್ದಾರೆ, ಅಪ್ಸರಾ ಸ್ತ್ರೀಯರು ನೃತ್ಯ ಮಾಡ್ತಾ ಇದ್ದಾರೆ, ಋಷಿ ಮುನಿಗಳೆಲ್ಲ ವೇದ ಘೋಷ ಮಾಡ್ತಾ ಇದ್ದಾರೆ, ಬ್ರಹ್ಮಜ್ಞಾನಿಗಳು ವೇದಾಂತದ ಗೋಷ್ಠಿಯನ್ನ ಮಾಡ್ತಾ ಇದ್ದಾರೆ, ಅಶ್ವಿನಿ ದೇವತೆಗಳು ವಿಶೇಷವಾಗಿ ಮಂತ್ರೋಚ್ಚಾರಣೆ ಮಾಡ್ತಾ ಇದ್ದಾರೆ. ಬಿಳಿ, ಕೆಂಪು, ಕಪ್ಪು ಅನೇಕ ಹಸುಗಳನ್ನ, ಎತ್ತುಗಳನ್ನ ದಾನ ಕೊಡ್ತಾ ಇದ್ದಾರೆ. ಋತ್ವಿಜರೆಲ್ಲ ರಾಶಿ ರಾಶಿಯಾಗಿ ದಾನವನ್ನ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಅಂಥ ಯಜ್ಞವನ್ನ ಮರುತ್ತರಾಜ ಮಾಡಿದ್ದಾನೆ. ಪಕ್ವವಾದ ಆ ಪಕ್ವಾನ್ನವನ್ನ ಭೋಜನ ಮಾಡಿದಂತಹ ಸಭೆ ದೇವತೆಗಳನ್ನೇ ಕೂಡಿಸಿ, ಏನ್ರಿ ರಾಜನ ಒಂದು ವೈಶಿಷ್ಟ್ಯತೆ, ಮರುತ್ತನ ಒಂದು ವೈಶಿಷ್ಟ್ಯತೆ ಅಷ್ಟಿದೆ. ಆ ಯಜ್ಞ ಸಮಾರಂಭದಲ್ಲಿ ಪ್ರತಿಯೊಂದು ಕಾರ್ಯಕಲಾಪಗಳಲ್ಲೂ ದೇವತೆಗಳೇ ಭಾಗವಹಿಸಿದ್ದಾರೆ. ಅದು ಭಾರಿ ವಿಶೇಷವಾಗಿರುವಂಥದ್ದು. ಇದಕ್ಕೆಲ್ಲ ಕಾರಣ ಸಂವರ್ತನ ವಿಶಿಷ್ಟವಾದ ತಪಸ್ಸು, ಜ್ಞಾನ, ಒಂದು ಭಗವಂತನ ವಿಶೇಷವಾದ ಅನುಗ್ರಹ.
ಬ್ರಹ್ಮನಿಷ್ಠರು ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಲಿಕ್ಕೆ ಸಾಧ್ಯ ಅನ್ಲಿಕ್ಕೆ ಇದು ಅತ್ಯಂತ ಒಂದು ಉದಾಹರಣೆಯಾಗಿರುವಂಥದ್ದು. ಬ್ರಹ್ಮಚ ಬ್ರಾಹ್ಮ ಬ್ರಹ್ಮಾಚ ಅಂದ್ರೆ ಮರುತ್ತರಾಜ ಮಹಾರಾಜ ವೇದಬಲ್ಲಂತಹ ಬ್ರಾಹ್ಮಣರ ಆಜ್ಞೆಯನ್ನ ಶಿರಸಾವಹಿಸಿ ಆ ಪರಬ್ರಹ್ಮನ ಉಪಾಸನೆ ಮಾಡಿದ್ದ ಪ್ರಭಾವದಿಂದ ಅವನ ಒಂದು ಕುಟುಂಬದಲ್ಲಿ ವಿಶೇಷವಾಗಿ ಎಲ್ಲ ದೇವತೆಗಳು ಬಂದು ಅವನ ಭಾಗವಹಿಸಿ ಅವನ ಆತಿಥ್ಯವನ್ನ ಸ್ವೀಕಾರ ಮಾಡಿದ್ದಾರೆ. ಇದು ಮರುತ್ತರಾಜನ ಬಗ್ಗೆ ಒಂದು ಇರುವಂತಹ ಶಾಸ್ತ್ರದ ಒಂದು ವಿವರಣೆ. ಈ ಮಂತ್ರವನ್ನು ಎಲ್ಲ ಕಡೆ ಹೇಳಿದ್ದನ್ನು ನಾವು ಕಾಣ್ತಾ ಇರ್ತೀವಿ. ಹಾಗಾಗಿ ಆ ಮರುತ್ ಅನ್ನುವಂತಹ ಮರುತಃ ಪರಿವ್ಯಾಷ್ಟಾರೋ ಮರುತಸ್ಯಾವಸನ್ ಗೃಹೇ, ಆ ಮಂತ್ರದಲ್ಲೇ ಹೇಳ್ತಾರೆ, ದೊಡ್ಡ ಯಜ್ಞವನ್ನ ಮಾಡಿ ಎಲ್ಲ ಅವಿಕ್ಷಿತ್ ಮತ್ತು ಕಾಮಪ್ರೀ ದೇವತೆಗಳ ಮಗನಾದ ಇವನ ಮನೆಯಲ್ಲಿ ಎಲ್ಲ ದೇವತೆಗಳು ಬಂದು ಭೋಜನವನ್ನ ಮಾಡಿದ್ದಾರೆ, ಯಜ್ಞವನ್ನ ಆ ಹವಿರ್ಭಾಗವನ್ನು ಸ್ವೀಕಾರ ಮಾಡಿದ್ದಾರೆ. ಹಾಗಾಗಿ ವೇದ ಮಂತ್ರದಲ್ಲಿ ಅವನ ಹೆಸರನ್ನ ನಾವು ಕಾಣ್ತಾ ಇದ್ದೀವಿ. ಅಂತಹ ಮಹಾಜ್ಞಾನಿ ಆ ಮರುತ್ ಅನ್ನುವಂತಹ ರಾಜ.